ಟಡಾ! ನಾಳೆ ನನ್ನ ಬರ್ಡೇ, ಏನೋ ಸರ್ಪ್ರೈಸ್ ಇದೆ, ಫುಲ್ ಖುಷಿ ನನಗೆ. ಆದರೆ ಏನು ಸರ್ಪ್ರೈಸು, ಎಲ್ಲಿ ಹೋಗ್ತಿದ್ದೀವಿ ಗೊತ್ತಿಲ್ಲ. ಎಲ್ಲ ಫುಲ್ಲು ಕೌಶಿಕ್ ಅವರು ಪ್ಲ್ಯಾನು, ಗೊತ್ತಿಲ್ಲ. ಫುಲ್ ಖುಷಿಯಾಗಿದ್ದೀನಿ ನಾನಂತೂ. ಆದರೆ ಇವತ್ತು ನೈಟ್ ಟ್ವೆಲ್ಲಿಗೆ ಒಂದು ಪುಟ್ಟದಾಗಿ ಕೇಕ್ ಕಟಿಂಗ್ಸ್ ಎಲ್ಲ ಕಟಿಂಗ್ ಎಲ್ಲ ಇರಬಹುದು, ನಾ ನಾಳೆ ಸೆಲೆಬ್ರೇಷನ್ ಇರ್ಬೋದು, ಗೊತ್ತಿಲ್ಲ ಏನು ಅಂತ ಹೇಳಿಬಿಟ್ಟು. ಬಟ್ ತುಂಬ ಖುಷಿ ಆಗ್ತಿದೆ. ಅವರು ನನಗೆಲ್ಲ ಫೋಟೋಸ್ನೆಲ್ಲ ಕಲೆಕ್ಟ್ ಮಾಡ್ಕೊಂಬಿಟ್ಟು ವೀಡಿಯೋ ಎಡಿಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಾನು ನೋಡಿದೆ, ನೋಡಿದ್ರು ನೋಡಿಲ್ದಂಗಿದ್ದೆ. ಬಟ್ ಅದಕ್ಕಿಂತ ಒಂದು ದೊಡ್ಡ ಗಿಫ್ಟ್ ಇನ್ನೊಂದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಫೋಟೋಸ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಅದನ್ನೆಲ್ಲ ಎಡಿಟ್ ಮಾಡಿ ಅದಕ್ಕೊಂದು ಸಾಂಗ್ ಹಾಕ್ತಾರಲ್ವ, ಅದಕ್ಕಿಂತ ಒಂದು ದೊಡ್ಡ ಗಿಫ್ಟ್ ನನಗಂತೂ ಇನ್ನೊಂದಿಲ್ಲ ಅಂತ ಅನಿಸುತ್ತೆ. ಗೊತ್ತಿಲ್ಲ, ನೋಡಬೇಕು ನಾಳೆ ಏನಂತ ಹೇಳ್ಬಿಟ್ಟು. ಇವತ್ತು ಆಗಸ್ಟ್ ಟ್ವೆಲ್ ಟೆನ್ ತ್ರೀ ಆಗಿದೆ. ಅವ್ರ ಆಫೀಸಿಂದ ಮನೆಗೆ ಬಂದಮೇಲೆ ಯಾವತ್ತೂ ಹೊರಗಡೆ ಹೋಗ್ತಿರ್ಲಿಲ್ಲ, ಇವತ್ತು ಫಸ್ಟ್ ಟೈಮ್ ಗಾಡಿ ತೊಗೊಂಡು ಹೊರಗಡೆ ಹೋಗಿದ್ದಾರೆ. ಗೊತ್ತಿಲ್ಲ ಏನು ಸರ್ಪ್ರೈಸ್ ಅಂತ.
ಆ್ಯಕ್ಚುಲಿ ಅವ್ರ ಕಾರಿಂದ ಬಂದಿದ ತಕ್ಷಣ ನನ್ನ ಎಬ್ಸಿದ್ರು, ಎದ್ದೊಳ್ಳಿ ಅಂತ ಹೇಳ್ಬಿಟ್ಟು. ನಾನಿನ್ನೂ ಮಲಗೇ ಇದ್ದೆ. ಮತ್ತು ಅವ್ರು ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಬಿಟ್ಟು ನನ್ನ ಕರಿಯೋಕ್ಕೆ ಬಂದಿದ್ದು. ನನಗಂತೂ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಿಲ್ಲ. ಇದು ಇದೊಂದು ಬ್ಯೂಟಿಫುಲ್ ಪಾರ್ಟ್ ಅಂತಲೇ ಹೇಳ್ಬೋದು. ನಾನಂತೂ ಯಾವಾಗಲೂ ಹೇಳ್ತಿದ್ದೆ, ಒಂದು ರೋಸ್ ಕೊಟ್ಟು ಪ್ರಪೋಸ್ ಮಾಡಿಲ್ಲ ನೀವು ಅಂತ ಹೇಳಿಬಿಟ್ಟು. ಫೈನಲಿ ತುಂಬ ರೋಸ್ಗಳನ್ನ ಕೊಟ್ಟು ಪ್ರಪೋಸ್ ಮಾಡಿದರು. ಅದಂತೂ ನಂಗೆ ತುಂಬ ಖುಷಿಯಾಯಿತು. ಇನ್ನು ಏನು ಬರುತ್ತೆ ಅಂತ ಕಾಯ್ತಿದ್ದೀನಿ. ಅದರಲ್ಲೂ ಕೇಕ್ಗಳಂತೂ ತುಂಬ ಕ್ಯೂಟಾಗಿದ್ದು, ಕಪ್ಸ್ ಕೇಕು, ಅದು ಹೋಮ್ ಮೇಡ್ ಕೇಕ್ಗಳು.
ನಾನು ಕೇಳಿದ್ದೆ.
ಈ ಡಾಲ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಅವತ್ತು ಒಂದಿನ ರೋಡಲ್ಲಿ ಹೋಗುವಾಗ ನಾನು ಸುಮ್ಮನೆ ಕೈ ತೋರಿಸಿ ಆ ಡಾಲ್ ನನಗಿಷ್ಟ ಆಯಿತು ಅಂತ ಹೇಳಿದ್ದೆ ಅಷ್ಟೇ. ಅವ್ರು ಅದೇ ಡಾಲ್ನ ಹುಡುಕೊಂಡು ತೊಗೊಂಡು ಬಂದಿದ್ದಾರೆ.
ಈ ಕಡೆ ಇಡ್ಲಾ ಇದನ್ನ? ಹ್ಞೂ.
ಈಗ ಕೇಕ್ ಕಟ್ಟಿಂಗ್ ಶುರು. ಆ್ಯಕ್ಚುಲಿ ಬೆಂಕಿಪಟ್ಟಣ ಇರಲಿಲ್ಲ, ಲೈಟರ್ ಇತ್ತು. ನನಗೆ ಗೊತ್ತಿದ್ದಂಗೆ ನನ್ನ ಈ ಒಂದು ಇಪ್ಪತ್ತೈದು ವರ್ಷದಲ್ಲಿ ಪಪ್ಪ ಅಮ್ಮನ ಹೊರತುಪಡಿಸಿ ನನಗೆ ಇಷ್ಟು ಕ್ಯೂಟಾಗಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದಂದರೆ ಕೌಶಿಕ್ ಅವರೇ. ಯಾಕೆ ಅಂತಂದರೆ ನನ್ನ ಬರ್ಡೇ ಮಿಡ್ ನೈಟ್ ಟ್ವೆಲ್ಲಿಗೆ ಶುರುವಾಗಿದ್ದು, ನೆಕ್ಸ್ಟ್ ಡೇ ಮಾರ್ನಿಂಗ್ ಟ್ವೆಲ್, ಮಧ್ಯಾಹ್ನ ಟ್ವೆಲ್ವರೆಗೂ ಟ್ವೆಂಟಿ ಫೋರ್ ಅವರ್ಸ್ ಮೇಲೆ. ಅಂದರೆ ಯಾವಾಗಲೂ ಬರ್ಡೇ ಒಂದು ಕೇಕ್ ಕಟ್ಟಿಂಗ್ ಮುಗೀತಿತ್ತು, ಆರಾಮಾಗಿರ್ತಿದ್ದೆ, ಮುಗೀತಷ್ಟೇ. ಬಟ್ ಆದರೆ ಈ ವರ್ಷ ನನ್ನ ಬರ್ಡೇ ಇಪ್ಪತ್ತ್ನಾಲ್ಕು ಗಂಟೆ, ಇಡೀ ಒಂದು ದಿನಕ್ಕಿಂತ ಜಾಸ್ತಿನೇ ಇತ್ತು.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಯಿತು. ಅದೆಲ್ಲ ಹ್ಯಾಪಿ ಬರ್ಡೇ ಅದೆಲ್ಲ ಅಂಟ್ಸೋದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಅಲ್ಲಿದ್ದ ಸೋಫಾನೆಲ್ಲ ಸೈಡಿಗೆ ತೆಗೆದಿಟ್ಟು. ಹಾಗೆ ಇನ್ನೊಂದು ವಿಷಯ ಏನಂದರೆ, ಮನೆ ಮುಂದೆ ಇದ್ದಿದ್ದು ಯಾವ ಹೂವಿನ ಗಿಡದಲ್ಲೂ ಹೂವೇ ಇರಲಿಲ್ಲ, ಎಲ್ಲ ಪೂರ್ತಿ ಹೂಗಳನ್ನ ಕಿತ್ಕೊಂಡು ಬಂದಿದ್ದರು. ಮನೆ ಮುಂದೆ ಇರೋ ಯಾವ ಹೂವನ್ನು ಬಿಡ್ದಂಗೆ ಎಲ್ಲ ಹೂವನ್ನು ಕಿತ್ಕೊಂಡು ಬಂದು ಅಲ್ಲಿ ಡೆಕೋರೇಟ್ ಮಾಡಿದರು. ಆ್ಯಕ್ಚುಲಿ ಅದನ್ನೇನಾದ್ರು ನಮ್ಮಮ್ಮ ನೋಡಿದರೆ ಕ್ಲಾಸ್ ತೊಗೊಂಡಿರೋರು ಅವ್ರಿಗೆ, ನೀವು ಹೊರ್ಗಡೆಯಿಂದ ಹೂ ತರೋಕ್ಕಾಗಿಲ್ವ, ಮನೆ ಮುಂದೆ ಇರೋ ಹೂವನ್ನೇ ಎಲ್ಲ ಕಿತ್ತು ಹಾಕಿದೆಯಲ್ಲ ಅಂತ ಹೇಳ್ಬಿಟ್ಟು. ಅದೊಂದು ಪಾರ್ಟ್ ನಂಗೆ ಇಷ್ಟ ಆಯಿತು. ಅವರು ನಂಗೆ ಹಣೆ ಮೇಲೆ ಮುತ್ತು ಕೊಡುವಾಗ ಏನೋ ಒಂಥರ ಫೀಲ್. ಇದು ಎರಡು ಗಿಫ್ಟು. ಆ್ಯಕ್ಚುಲಿ ನಂಗೆ ಚಾಕ್ಲೇಟ್ಸ್ ಅಂದರೆ ಸ್ವಲ್ಪ ಇಷ್ಟ, ಆದರೆ ತಿನ್ನಲ್ಲ, ಇಷ್ಟ ಅಷ್ಟೇ. ಏನು ಗಿಫ್ಟ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಮದುವೆ ಟೈಮಲ್ಲಿ ಕೌಶಿಕ್ ಅವ್ರನ್ನ ಕೇಳಿದ್ದೆ, ನನಗೆ ಒಂದು ಮೂಗ್ನತ್ತು ಬೇಕು, ನಂಗೆ ನನಗೊಂದು ಮೂಗ್ನತ್ತು ಕೊಡಿಸ್ತೀರಾ ಅಂತ ಹೇಳಿಬಿಟ್ಟು. ಅವ್ರು ನನಗೆ ದೊಡ್ಡ ದೊಡ್ಡ ಗಿಫ್ಟ್ಗಳನ್ನ ಏನೇ ಕೇಳಿದ್ರು ಆಲ್ಮೋಸ್ಟ್ ನೆನ್ಪಿಟ್ಕೊಂಡು ಕೊಡಿಸ್ತಾರೆ. ಈ ಚಿಕ್ಕ ಪುಟ್ಟದನ್ನೇ ಮರ್ತಿರ್ತಾರೆ. ಮೇ ಬಿ ಈ ಹುಡುಗ್ರದ್ದು ಮೆಂಟಾಲಿಟಿನೇ ಹಾಗೆ ಅನಿಸುತ್ತೆ. ಆದರೆ ನನ್ನ ಬರ್ಡೇ ದಿನ ನೆನ್ಪಿಟ್ಕೊಂಡು ತೊಗೊಂಡು ಬಂದರು. ನನಗೆ ನೋಸ್ ಪಿನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳಲ್ಲೂ ಹೇಳಿ ಹೇಳ್ತಿದ್ದೆ ನಂಗೆ ನೋಸ್ ಪಿನ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು. ಅದು ಆ್ಯಕ್ಚುಲಿ ತುಂಬ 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 ಕ್ಯೂಟಾಗಿತ್ತು, ವೈಟ್ ಕಲರ್ ಸ್ಟೋನಿಂದು. ಇದು ನನ್ನ ಬರ್ಡೇಯ ಡೆಕೋರೇಷನ್ನು. ಆ ರೋಸ್ ಬೊಕ್ಕೆ, ಆ ಫ್ಲವರು, ಆ ತಲೆ ಮೇಲೆ ಹಾಕ್ಕೊಳ್ಳೋದು, ಮೂಗುತಿ, ಚಾಕ್ಲೇಟ್ಸು, ಇದೆಲ್ಲ ಕೌಶಿಕ್ ಅವರು ಕೊಟ್ಟಿದ್ದು. ಓಕೆ, ಇದಿಷ್ಟು midnight celebration. Next day morning ಇಬ್ಬರು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ. ಆ್ಯಕ್ಚುಲಿ ನಮ್ಮಮ್ಮ ಅಂದರೆ ನಮ್ಮ ಅತ್ತೆ ಅವರು ಬೆಂಗಳೂರಿಗೆ ಹೋಗಿದ್ರು, ಅವ್ರು ಇರಲಿಲ್ಲ ಮನೇಲಿ. ಹಾಗಾಗಿ ನಮ್ಮಿಬ್ಬರದ್ದೇ ಸೆಲೆಬ್ರೇಷನು. ದೇವಸ್ಥಾನ ಮುಗಿಸ್ಕೊಂಡು ನ ಅಂದರೆ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಡ್ರೆಸ್ಸಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ನನಗೆ ಬರ್ಡೇ ಡ್ರೆಸ್ ತಗೊಟ್ಟಿದ್ರು. ಬರ್ಡೇ ಡ್ರೆಸ್ ತೊಗೊಂಡು ಹಾಕೊಂಡಾದ್ಮೇಲೆ ಆ್ಯಕ್ಚುಲಿ ಮನೇಲಿಬ್ಬರು ಏನೂ ಕೆಲಸ ಮಾಡಿಲ್ಲ, ತಿಂಡಿನೂ ಕೂಡ ಹೊರಗಡೆನೆ.
ಎಣ್ಣೆ ಹೊಡೆ ನಾರ್ಮಲ್ ಎಲ್ಲ ಕಡೆ.
ತಿಂಡಿ ಚೆನ್ನಾಗಿ ತಿಂದ್ವಿ ಹೋಟೆಲಲ್ಲಿ. ತಿಂದಾದಮೇಲೆ ನಾನು ಅಂದ್ಕೊತಿದ್ದೆ ಅವರು ಕೇಕ್ನ ಆರ್ಡರ್ ಮಾಡಿದರು, ಮೇ ಬಿ ಅಲ್ಲೇ ಎಲ್ಲಾದರೂ ಕೇಕ್ ಕಟ್ಟಿಂಗ್ ಇರುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರು ನಮ್ಮ ಪಪ್ಪ ಅಮ್ಮ ಮನೆಗೆ ಕರ್ಕೊಂಡೋದ್ರು ನಮ್ಮ ಫಾರ್ಮ್ ಹೌಸ್ಗೆ.
ಹ್ಮ್
ಆದರೆ ಯಾರೂ ಮನೇಲಿರಲಿಲ್ಲ, ಎಲ್ಲ ತೋಟದಲ್ಲಿದ್ದರು. ಎಲ್ಲರನ್ನೂ ಎಲ್ಲರೂ ತೋಟದಲ್ಲಿ ಇದ್ದಿದ್ದರಿಂದ ನಾವೆಲ್ಲರೂ ತೋಟಕ್ಕೆ ಹೋದ್ವಿ. ತೋಟದಲ್ಲಿ ಒಂದು ಸ್ವಲ್ಪ ಫೋಟೋಸ್ ತೆಗ್ದಾದ್ಮೇಲೆ ಅಲ್ಲಿ ಟೇಬಲ್ ಇರಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಔಷಧಿ ಕದ್ರೋ ಬ್ಯಾರ್ಲನ್ನು ಇಟ್ಬಿಟ್ಟು ಕೇಕ್ ಕಟ್ ಮಾಡಿದ್ದು. ನಮ್ಮನೇಲಿ ಯಾರೂ ಇರಲಿಲ್ಲ, ಎಲ್ಲರೂ ತೋಟದ ಮನೆಗೆ ಹೋಗಿದ್ರು. ಸೊ ಹಾಗಾಗಿ ತೋಟದಲ್ಲೇ ಕೇಕ್ ಕಟ್ಟಿಂಗು. ಇವ್ರು ನಮ್ಮ ಪಪ್ಪ, ಅಮ್ಮ, ಹಾಗೆ ಅವರು ಪೂರ್ಣೇಶ್ ಅಣ್ಣ ಅಂಕಲ್ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಅಪ್ಪಂದು ಕ್ಲೋಸ್ ಫ್ರೆಂಡು, ನಮಗೂ ಒಂಥರ ಕ್ಲೋಸ್ ಫ್ರೆಂಡು. ನನ್ನ ತಂಗಿ ಆ್ಯಕ್ಚುಲಿ ಸ್ಪ್ರೇ ಮಾಡ್ತಿದ್ಲು ಅವಳು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ತರೀಕೆರೆಯಲ್ಲಿ ಒಂದು jungle resort, I think so, ನಂಗೆ ಕರೆಕ್ಟಾಗಿ ನೆನಪಿಲ್ಲ, ಜಂಗಲ್ ರೆಸಾರ್ಟ್ನ ಬುಕ್ ಮಾಡಿದರು.
ಹಾ ಕಿಡ.
ಸೊ ಅಲ್ಲಿಗೆ ಹೋದ್ವಿ. ಆ ಬ್ರಿಡ್ಜ್ ದಾಟಿ ಆ ಕಡೆ ಹೋದರೆ ನಮಗೆ ಕೊಟ್ಟಿರೋ ರೂಮು.
ಅಯ್ಯೋ ಅಯ್ಯೋ, ನೀನೆಲ್ಲಿ
ಈ ಕಡೆ ಬಂದಿದ್ದೀವಿ ನಾವು ಆಲ್ರೆಡಿ. ಈ ಈ ಕಡೆ ನಮ್ಮ ರೂಮು, ಬ್ರಿಡ್ಜ್ ದಾಟಿ ಆ ಕಡೆ ಹೋಗಬೇಕು ಇನ್ನು ಕೆಲವೊಂದಿಷ್ಟು ರೂಮ್ಗಳಿಗೆ.
ಕೌಶಿಕ್
ಹಾಗೆ ತಿಂಡಿಗೆಲ್ಲ ಅಲ್ಲಿಗೆ ಹೋಗಬೇಕು, ಬ್ರೇಕ್ಫಾಸ್ಟಿಗೆಲ್ಲ.
ಅಲ್ವಾ, ಸಕ್ಕತ್ತಾಗಿದೆ
ಆ್ಯಕ್ಚುಲಿ ಆ ಲೊಕೇಶನ್ ತುಂಬ ಚೆನ್ನಾಗಿತ್ತು. ನಾವು ಲಾಗಿನ್ ಆಗಿದ್ದೇ ತುಂಬ ಲೇಟ್ ಆಗಿಬಿಡ್ತು. ಆ್ಯಕ್ಚುಲಿ ಟ್ವೆಲ್ಲಿಗೆಲ್ಲ ಲಾಗಿನ್ ಆಗಬೇಕಾಗಿತ್ತು, ನಾವಾಗಿದ್ದು ಟೂ ಓ ಕ್ಲಾಕಿಗೆ.
ಗೊತ್ತೇ ಆಗ್ತಿಲ್ಲ. ಛೀ, ಚೆನ್ನಾಗಿದೆ ಅಂಕಲ್ ಮೀನ್ ಹಿಡಿತಿದ್ದಾರೆ,
ಟೂ ಓ ಕ್ಲಾಕಿಗೆ ಊಟ ಮುಗಿತಿದ್ದಂಗೆ ನಮ್ಮನ್ನು ಒಂದು ಜೀಪ್ ಸಫಾರಿ
ಅಂಕಲ್ ಕೇಳಿ ನಾನು
ಹೋಗ್ತಾ ಬೂತ
ಕರ್ಕೊಂಡು ಹೋಗ್ತಾರೆ,
ಬರ್ಲಾ?
ಇಸ್ಕೊಂಡು ಹೋಗೋಣ.
ಪ್ರಾಣಿಗಳೆಲ್ಲ ಸಿಕ್ಕುತ್ತೆ ಅಂತ ಹೇಳ್ಬಿಟ್ಟು ಕಾಡೊಳಗಡೆ.
ಅಂಕಲ್ ಒಂದ್ ಬೂತ
ನಾವು ವೆಜ್ ರೀ, ನಾನ್ ವೆಜ್ ತಿನ್ನಲ್ಲ.
ಸೊ ಹೊರಟ್ವಿ ನಾವು ಇಬ್ರು.
ಅಯ್ಯೋ ಅಲ್ವಾ.
ಈ ನಮಗೇನು ಟೈಮೇ ಸಿಕ್ಕಲಿಲ್ಲ ಸ್ಪೆಂಡ್ ಮಾಡೋಕ್ಕೆ ಅಥವಾ ರೂಮ್ನ ಫೀಲ್ ಮಾಡೋಕ್ಕಾಗಿರ್ಬೋದು. ಅದು ರೂಮ್ ತುಂಬ ಚೆನ್ನಾಗಿತ್ತು. ಇಬ್ಬರು ಸಫಾರಿ ಹೊರಟ್ವಿ, ಒಂದೊಂದು ಗಾಡಿಯಲ್ಲಿ ಆರು ಏಳು ಏಳು ಜನ ಅಂತ ಹೇಳಿಬಿಟ್ಟು ಹೋಗ್ತಾ ದಾರೀಲಿ ಪರವಾಗಿಲ್ಲ, ತುಂಬ ಪ್ರಾಣಿಗಳು ಸಿಕ್ತು, ಪ್ರಾಣಿ ಪಕ್ಷಿಗಳೆಲ್ಲ ತುಂಬ ಸಿಕ್ತು. ಇದು ತರೀಕೆರೆಯಲ್ಲಿ ಜಂಗಲ್ ರೆಸಾರ್ಟ್ ಅಂತ ಹೇಳಿಬಿಟ್ಟು ನವಿಲಾಗಿರಬಹುದು, ಜಿಂಕೆಗಳು, ಆನೆ ಅಂತೂ ಸಿಕ್ತು. ಆನೆ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಇದು ಎಂಟ್ರಿ,
ಕರಾವಳಿ ವೈಲ್ಡ್ ಲೈಫ್.
ಇದು ಎಂಟ್ರಿ ಇದು ಆ್ಯಕ್ಚುಲಿ ಕಾಡಿನ ಎಂಟ್ರಿ. ನಾವು ಎಂಟ್ರಿಲ್ಲೇ ಹುಲಿ, ಸಿಂಹ, ಚಿರತೆ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಅವ್ರು ಹೇಳಿದ್ರು ಮಳೆಗಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಎಲ್ಲ ಕಡೆ ನೀರು ಸಿಗೋದ್ರಿಂದ ಅವು ಕೆರೆ ಹತ್ರ ಬರಲ್ಲ, ಬೇಸಿಗೆಗಾಲದಲ್ಲಂದರೆ ಪರ್ಟಿಕ್ಯುಲರ್ ಆಗಿ ನೀರು ಕುಡಿಯೋದಕ್ಕೋಸ್ಕರ ಬಂದೇ ಬರ್ತವೆ, ಹಾಗಾಗಿ ನಿಮಗೆ ಹುಲಿ, ಸಿಂಹ, ಚಿರತೆ ಎಲ್ಲ ಪ್ರಾಣಿಗಳು ಸಿಕ್ಕುತ್ತೆ ಅಂತ. ಪರವಾಗಿಲ್ಲ, ಒಂದಷ್ಟು ಪ್ರಾಣಿಗಳು ನಮಗೆ ಸಿಕ್ಕಿದ್ವು. ಜಿಂಕೆ, ಹಾಗೆ ಕಾಡು ಹಂದಿ, ಆನೆ, ಹಾಗೆ ವೆರೈಟೀಸ್ ಆಫ್ ಪಕ್ಷಿಗಳು ಸಿಕ್ಕಿದ್ವು. ಅವೇನು ಅಂತ ನಮಗೂ ಅಷ್ಟು ಗೊತ್ತಿರಲಿಲ್ಲ ಕರೆಕ್ಟಾಗಿ, ಬಟ್ ತುಂಬ ಚೆನ್ನಾಗಿತ್ತು. ಆ ಸೌಂಡ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನವಿಲುಗಳು ತುಂಬ ಸಿಕ್ಕಿದ್ವು. ಸೊ ಎಲ್ಲ ಪ್ರಾಣಿಗಳು ಒಂದು ಎರಡೂವರೆ ಗಂಟೆಯಷ್ಟು ಸಫಾರಿ ಮಾಡ್ತಾರೆ. ಎರಡೂವರೆ ಗಂಟೆಯಷ್ಟು ಮುಗಿಸ್ಕೊಂಡು ಕಾಡೊಳಗಡೆ ಫುಲ್ ಸುತ್ತಾಡಿಕೊಂಡು ವಾಪಸ್ ನಾವು ರೂಮಿಗೆ ಬಂದಿದ್ದು. ಅದಕ್ಕೆ ಬರೋಕ್ಕಿಂತ ಮುಂಚೆ ಅಲ್ಲೊಂದು ಫಿಫ್ಟೀನ್ ಮಿನಿಟ್ಸ್ ನಿಲ್ಲಿಸ್ತಾರೆ. ಏನಾದರೂ ಟಯರ್ಡ್ ಆಗಿದ್ದರೆ ಆರಾಮಾಗಿ ಕುತ್ಕೋಬೋದು, ರೆಸ್ಟ್ ರೂಮ್ ಹೋಗ್ಬೋದು. ಹಾಗೆ ಕೆಲವೊಂದು ಪ್ರಾಣಿಗಳು ನಮಗೆ ಕಣ್ಣಿಗೆ ಕಾಣಿಸಲ್ಲ, ಆದರೆ ಅವರು ಸಫಾರಿ ಜೀಪ್ ಓಡಿಸೋರಿಗೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮರದ ಮೇಲೆ ಯಾವ್ದಾದ್ರು ಅಂಟ್ಕೊಂಡಿರುತ್ತಲ್ಲ ಮರಕ್ಕೆಲ್ಲ, ಆ ಥರ ಪ್ರಾಣಿಗಳು. ಎಕ್ಸಾಂಪಲ್ ಇವಾಗ ಮೇಲ್ಗಡೆ ಬಂದು ತೋರಿಸ್ತೀನಿ ನಾನು. ಆ್ಯಕ್ಚುಲಿ ಈ ಮರದ ಮೇಲೆ ಒಂದು ಪ್ರಾಣಿ ಇದೆ.
ಅದು ಜಸ್ಟ್ ಬಾಲ ಕಾಣಿಸ್ತದೆ ನೋಡಿ, ಇವಾಗ ವೈಟ್ ಕಲರಲ್ಲಿ ಬಾಲ ನೇತಾಡ್ತಿದೆಯಲ್ಲ, ಅದು ಕಾಣಿಸ್ತಿದೆ. ತುಂಬ ಝೂಮ್ ಮಾಡಿದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ಅದು. ಅಲ್ಲಿ ಚಿಟ್ಟೆಗಳು ಫುಲ್ ಯೆಲ್ಲೋ ಕಲರ್ ಚಿಟ್ಟೆಗಳಂತೂ ತುಂಬ ಇತ್ತು. ನನಗಂತೂ ಬಟರ್ಫ್ಲೈಸ್ ಅಂದರೆ ತುಂಬ ಒಂಥರ ಖುಷಿಯಾಗುತ್ತೆ ಅದೆಲ್ಲ ಹಾರುವಾಗ. ಇವಾಗ ಜೋರಾಗಿ ಹಾರಲ್ಲ ಆ್ಯಕ್ಚುಲಿ, ಅವೆಲ್ಲ ನಿಧಾನಕ್ಕೆ ಹಾರುತ್ತೆ. ಚೆನ್ನಾಗಿತ್ತು ಮಾತ್ರ. ಈ ಆನೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಕಾಣಿಸ್ಕೊಳ್ತಿತ್ತು. ಇದು ಒಂಟಿ ಸಲಗ ಒಂದೇ ಇತ್ತು ಮಾತ್ರ, ತುಂಬ ಕಡೆ ಅದು ನಮಗೆ ಕಾಣಿಸ್ಕೊಂತು. ಇದೇನು ಪಕ್ಷಿ ಅಂತ ಗೊತ್ತಿಲ್ಲ, ಒಟ್ಟು ನೋಡ್ಕೊಂಡು ಬಂದ್ವಿ. ಫೈನಲಾಗಿ ನಮ್ಮ ಒಂದು ಸಫಾರಿ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆಗಿದ ತಕ್ಷಣ ರೂಮಿಗೆ ಬಂದ್ವಿ. ರೂಮಿಗೆ ಬರ್ತಿದ್ದಂಗೆ ಸ್ನ್ಯಾಕ್ಸ್ ಇಟ್ಟಿರ್ತಾರೆ. ಇವತ್ತು ಅಂದರೆ ಹೋಗಿದ್ದ ದಿನವೇ ಕಾಫಿ ಮತ್ತು ಬಜ್ಜಿ ಇತ್ತು. ಒಂದೊಂದು ದಿನ ಒಂದೊಂದು ಥರ ಸ್ನ್ಯಾಕ್ಸು, ಬಜ್ಜಿ ಜೊತೆಗೆ ಇದು ಚಟ್ನಿ ಕೊಟ್ಟಿದ್ದರು. ಸೊ ನಾವು ಕಾಫಿ ಕುಡಿದು ಆಮೇಲೆ ಬಜ್ಜಿ ತಿಂದು, ಅನ್ಲಿಮಿಟೆಡ್ ಫುಡ್ ಇರುತ್ತೆ, ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇರುತ್ತೆ. ನಾವು ಶ್ರಾವಣ ಮಾಡ್ತಿದ್ವಿ, ಸೊ ಹಾಗಾಗಿ ನಾವು ನಾನ್ ವೆಜ್ ಏನು ತಿಂದಿಲ್ಲ, ಬರೀ ವೆಜ್ ತಿಂದಿದ್ವಿ ಟೂ ಡೇಸ್ ಕೂಡ. ಸೊ ಇದು ಬರೀ ಊಟದ ಹಾಲ್ ಥರ, ಡೈನಿಂಗ್ ಹಾಲ್ ಥರ ಇದಷ್ಟೇ. ಅದು ಮುಗಿಸ್ಕೊಂಡು ನಾನೇನೋ ಒಂದು ಕತೆ ಶುರು ಮಾಡಿದೆ.
ಹ್ಞೂ ಹೇಳಿ. ಹ್ಞೂ ಹ್ಞೂ
ಅವನ ಹೆಂಡತಿ ಬ್ಯಾಗ್ನ ಬಸ್ಸಲ್ಲಿ ಓಪನ್ ಮಾಡಿ ನೋಡಿದಾಳೆ.
ಹ್ಞೂ
ಏನೋ ಒಂದು ಕತೆ ಹೇಳ್ತಿದ್ದೆ, ಬಟ್ ಅವರು ನಾನೇನಾದರೂ ಒಂದು ಹೇಳಕ್ಕೆ ಹೋದಾಗ ಅವರು ಹಾಂ ಹೇಳಿ ಅಂತ ಹೇಳುವಾಗ ನಂಗೆ ತುಂಬ ಖುಷಿ ಆಗುತ್ತೆ.
ಹ್ಞೂ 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 ಹ್ಞೂ
ಅವ್ರು ನನ್ನ ಪ್ರತಿಯೊಂದು ಮಾತನ್ನು ಕೇಳಿಸ್ಕೊಳ್ಳುವಾಗ ನನಗೇನೋ ಒಂಥರ ಫುಲ್ ಖುಷಿ ಆಗುತ್ತೆ.
ಹ್ಞೂ
ನಾನು ಏನು ಹೇಳ್ತೀನೋ ನನಗೆ ಗೊತ್ತಾಗಲ್ಲ ಒಂದೊಂದು ಸತಿ. ಅದು ಆ್ಯಕ್ಚುಲಿ ತುಂಬ ಸಿಲ್ಲಿ ಆಗಿರುತ್ತೆ ವಿಷಯ, ಆದರೂ ಅವರು ಅದನ್ನು ಇಂಟ್ರೆಸ್ಟ್ ಕೊಟ್ಟು ಕೇಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಾವು ಆ್ಯಕ್ಚುಲಿ ರೂಮ್ನ ಫೀಲ್ ಮಾಡಿದ್ದೆ. ಈಗ ನಾವು ರೂಮ್ ಒಳಗಡೆ ಏನು ಫೋನ್ನ ಇಟ್ಟು ಹೊರಗಡೆ ಇದು ಅದು ಗ್ಲಾಸ್ ಇದೆ, ಅಲ್ಲಿ ಗ್ಲಾಸ್ ಮತ್ತು ಸ್ಕ್ರೀನ್ ನೀವು ನೋಡ್ಬೋದು. ಹೊರಗಡೆ ಒಂದು ವೀಡಿಯೋ ಮಾಡಿಕೊಂಡು ಅಷ್ಟೇ. ಇದು ತುಂಬ ದಿನದಿಂದ ಈ ಥರ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಸೊ ಅಲ್ಲಿ ಮಾಡಿದ್ವಿ.
Thank you so much ನನ್ನ ಬರ್ಡೇನ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಕ್ಕೆ.
Thank you.
Thank you, thank you so much. ಯಾವಾಗಲೂ ಬರ್ಡೇ ನಂದು ಒಂದು fifteen minutes half an hour ಆ ಥರ ಖುಷಿ ಕೊಡ್ತಿತ್ತು. ಬಟ್ ನನಗೆ ಈ ವರ್ಷ ಬರ್ಡೇ, ನಂದು ಇಪ್ಪತ್ನಾಲ್ಕು ವರ್ಷದಲ್ಲಿ ಈ ವರ್ಷ ಬರ್ಡೇ ರಾತ್ರಿ ಟ್ವೆಲ್ಲಿಗೆ ಸ್ಟಾರ್ಟ್ ಆಗಿದ್ದು ನನ್ನ ಬರ್ಡೇ ಸೆಲೆಬ್ರೇಷನು. ಯಾವತ್ತು thirteenth midnight twelve A ಎಮ್ಮಿಗೆ ಶುರುವಾಗಿದ್ದು ನನ್ನ ಬರ್ಡೇ. ಇವತ್ತು ತರ್ಟೀನ್ತ್ ಎಷ್ಟು ಸೆವೆನ್ ಟ್ವೆಂಟಿ ಸೆವೆನ್ನು.
ಹುಷಾರು ಮುಂದೆ.
ಇನ್ನು ಇವತ್ತು ನೈಟೆಲ್ಲ ಮುಗಿದು ನಾಳೆ ಬೆಳಗ್ಗೆ ಫೋರ್ಟೀನ್ತ್ ಮಧ್ಯಾಹ್ನದವರೆಗೂ ನನ್ನ ಬರ್ಡೇ ಸೆಲೆಬ್ರೇಷನ್. ಲೈಫಲ್ಲೇ ಟ್ವೆಂಟಿ ಫೋರ್ ಅವರ್ಸ್ ಕರೆಕ್ಟಾಗಿ ನನ್ನ ಬರ್ಡೇ ಸೆಲೆಬ್ರೇಟ್ ಆಗಿರೋದು ಇದೇ ವರ್ಷ. Thank you, thank you so much Kaushik ಅವರೇ, thank you.
ನಮ್ಮ ಕಡೆಯಿಂದ ಕೌಶಿಕ್ ಅವ್ರಿಗೊಂದು thanks ಹೇಳ್ಬಿಟ್ಟು ನೆಕ್ಸ್ಟು ಒಂದು ಮೂವಿ ಹಾಕ್ತಾರೆ. ಅಂದರೆ ಕಾಡಿನ ಬಗ್ಗೆನೇ ಒಂದು ಮೂವಿ ಹಾಕ್ತಾರೆ, ಅದನ್ನು ನೋಡಿದ್ವಿ. ಆನಂತರ ಫೈರ್ ಕ್ಯಾಂಪ್ ಇತ್ತು. ಫೈರ್ ಕ್ಯಾಂಪ್ ಮುಗಿಸ್ಕೊಂಡು, ಅಂದರೆ ನಾವು ಹೋಗಿದ್ದ ದಿನವೇ ಇಷ್ಟೆಲ್ಲ ನಡೀತು. ಹೋಗ್ತಿದ್ದಂಗೆ ಲಂಚು, ಲಂಚ್ ಮುಗಿತಿದ್ದಂಗೆ ಸಫಾರಿ, ಸಫಾರಿ ಮುಗಿತಿದ್ದಂಗೆ ವಾಪಸ್ ಬರ್ತಿದ್ದಂಗೆ ಟೀ ಬ್ರೇಕು, ಟೀ ಬ್ರೇಕ್ ಮುಗಿತಿದ್ದಂಗೆ ಮೂವಿ, ಮೂವಿ ಮುಗಿತಿದ್ದಂಗೆ ಡಿನ್ನರು, ಡಿನ್ನರ್ ಮುಗಿತಿದ್ದಂಗೆ ರೂಮಿಗೆ ಹೋಗಿ ತಾಚ್ಕೊಳ್ಳೋದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಊಟ ಆಯಿತು. ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಐದೂವರೆಗೆ, ಐದು ಗಂಟೆಗೆ ಅಥವಾ ಐದೂವರೆಗೆ ಬಂದು ರೂಮಿಗೆ ರೂಮಿಗೆ ಬಂದು ಕರೀತಾರೆ. ಅಲಾರಾಮ್ ಅಂದರೆ ಅವರೇ ಬಂದು ಕರೀತಾರೆ, ಸಾರ್ ಮೇಡಮ್ ಅಂತ ಕರೀತಾರೆ. ನಾವು ಎಸ್ ಸರ್ ಅಂತಂದರೆ ಸಾಕು, ನಾವು ಎದ್ದಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ತಾರೆ. ಸೊ ಬೆಳಗ್ಗೆ ಐದೂವರೆಗೆ ನಮ್ಮನ್ನು ಎಬ್ಸಿದ್ರು. ಬಟ್ ನಾವಿಲ್ಲಿಗೆ ಬರೋತ್ತಿಗೆ ಆರು ಗಂಟೆ, ಆರು ಗಂಟೆಗೆ ಬೋಟಿಂಗ್ ಶುರುವಾಗುತ್ತೆ. ಬೆಳಗ್ಗೆ ಬೋಟಿಂಗ್ ಬೇಕಾದರೂ ಹೋಗ್ಬೋದು, ಸಫಾರಿ ಬೇಕಾದರೂ ಹೋಗ್ಬೋದು. ನಾವು ಬೋಟಿಂಗ್ನೇ ಚೂಸ್ ಮಾಡ್ಕೊಂಡ್ವಿ, ಸಫಾರಿ ಬೇಡ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಆಲ್ರೆಡಿ ನಾವು ಹಿಂದಿನ ದಿನವೇ ಸಫಾರಿಗೆ ಹೋಗಿದ್ವಿ. ಬಟ್ ಸ್ವಲ್ಪ ಜನ ಹೇಳ್ತಿದ್ರು ಬೆಳಗ್ಗೆ ಸಫಾರಿಗೆ ಹೋದರೆ ಚೆನ್ನಾಗಿರುತ್ತೆ, ಪ್ರಾಣಿಗಳು ಜಾಸ್ತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೇಳಿದ್ರು. ಬೋಟಿಂಗ್ ಹೋಗೋಕ್ಕಿಂತ ಮುಂಚೆ ಎಕ್ಸ್ಪ್ಲೈನ್ ಮಾಡಿದ್ರು, ಆ ಡ್ಯಾಮ್ ಬಗ್ಗೆ ಆಗಿರ್ಬೋದು, ಅಲ್ಲಿ ಅಲ್ಲಿ ಹೆಂಗೆ ಎಷ್ಟೊಂದು ಡೆವಲಪ್ ಆಯಿತು, ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಅಲ್ಲೇ ನಾವು ಸ್ಟೇ ಆಗಿದ್ದು. ಆ್ಯಕ್ಚುಲಿ ತುಂಬ ತುಂಬ ಚೆನ್ನಾಗಿತ್ತು ಸ್ಟೇಯಿಂಗ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿರುತ್ತೆ. ಆದರೆ ಏನಂದರೆ ಒಂದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಂದರೆ ಬೇಸಿಗೆಗಾಲದಲ್ಲಿ ಹೋಗಿದ್ದಿದ್ದರೆ ಚೆನ್ನಾಗಿರ್ತಿತ್ತೇನೋ ಅಂತ ಒಂದು ಅನ್ನಿಸ್ತು. ಯಾಕಂದರೆ ಅಲ್ಲಿದ್ದವರೆಲ್ಲ ಹೇಳ್ತಿದ್ರಲ್ಲ ಬೇಸಿಗೆಗಾಲದಲ್ಲಿ ಬಂದಿದ್ದರೆ ಪ್ರಾಣಿಗಳು ಜಾಸ್ತಿ ಸಿಗ್ತಿತ್ತು ಅಂತ ಹೇಳ್ಬಿಟ್ಟು ಅದೊಂದು ತಲೆಯಲ್ಲಿ ಕುತ್ಕೊಂತು ಅನ್ನೋದು ಬಿಟ್ಟರೆ ನನ್ನ ಬರ್ಡೇ ಫುಲ್ ಕಂಪ್ಲೀಟ್ ಅಂತಲೇ ಹೇಳ್ಬಹುದು. ಸಖತ್ ಮೋಡ, ಆದರೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ನಂಗೆ ನಿದ್ದೆ ಅಂದರೆ ನಿದ್ದೆ ಬರ್ತಿತ್ತು. ನಾವು ಬೋಟಿಗೆ ಹೋಗುವಾಗ ಸಿಕ್ಕಿದ ಪಕ್ಷಿಗಳು ತುಂಬ ವೆರೈಟೀಸ್ ಆಫ್ ಪಕ್ಷಿಗಳನ್ನ ನಾವು ನೋಡಿದ್ವಿ. ತುಂಬ ಚೆನ್ನಾಗಿತ್ತು, ಗೂಡೆಲ್ಲ ಕಟ್ಕೊಂಡಿದ್ದು ತುಂಬ ಚೆನ್ನಾಗಿತ್ತು. ಬೋಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಮತ್ತೆ ರೂಮ್ ಕಡೆಗೆ ಹೋದ್ವಿ. ಇದು ಕೂಡ ಎರಡು ಎರಡೂವರೆ ಅವರ್ ಜ ಅವರಷ್ಟು ಬೋಟಿಂಗ್ ಮಾಡ್ತಾರೆ. ಸೊ ಬೋಟಿಂಗ್ ಮುಗಿಸ್ಕೊಂಡು ಹೋಗ್ತಿದ್ದಂಗೆ ಪೂರಿ ಮತ್ತು ತರಕಾರಿ ಪಲ್ಯ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ತಿಂಡಿ ಎಲ್ಲ. ನಂತರ ಒಂದು ಫೀಡ್ಬ್ಯಾಕ್ನ ತಗೊಳ್ತಾರೆ, ಅಲ್ಲಿ ಹೇಗಿತ್ತು ಎಲ್ಲ ಓಕೆನಾ ಅನ್ನೋ ಥರ ಒಂದು ಫೀಡ್ಬ್ಯಾಕ್ನ ತೊಗೊಂಡ್ರು. ನೆಕ್ಸ್ಟು ವಾಟರ್ ಗೇಮ್ಸ್ ಇತ್ತು.
ಇದೆಲ್ಲ ಉಲ್ಟಾ ಇದಿಲ್ವಾ
ನೀರೊಳಗಡೆಲ್ಲ ಬಿದ್ದು ಆಟ ಆಡ್ಬೋದು ಆ್ಯಕ್ಚುಲಿ. ಅದೆಲ್ಲ ಸಾಹಸ ಕೈ ಹಾಕಲಿಲ್ಲ, ಯಾಕಂದರೆ ಇದು ಅರ್ಜೆಂಟಲ್ಲಿ ಹೊರಟಿದ್ದ ಟ್ರಿಪ್ಪು.
ಇದರಲ್ಲಿ? ಬಾ ಇನ್ಸ್ಟಾದಲ್ಲಿ.
ಅಂದರೆ ನನಗೇನು ಗೊತ್ತಿಲ್ಲದಲ್ಲೇ ಸರ್ಪ್ರೈಸಾಗಿ ಕೌಶಿಕ್ ಅವ್ರು ಕರ್ಕೊಂಡು ಹೋಗಿದ್ರಿಂದ ಏನೇನು ತೊಗೊಂಡೋಗ್ಬೇಕು ಅನ್ನೋದು ಬಿಟ್ಟು ಏನೇನು ತೊಗೊಂಡೋಗ್ಬಾರ್ದು ಎಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದೆ.
ಇದೆಲ್ಲ ಉಲ್ಟಾ ಇದಿಲ್ವಾ
ಸೊ ಹಾಗಾಗಿ ನೀರಿಗೆ ಬಿದ್ದರೆ ಮತ್ತೆ ಬಟ್ಟೆ ಎಲ್ಲ ಚಂಡಿ ಆದರೆ ಮತ್ತೆ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನೀರಿಗೆಲ್ಲ ಬೀಳಕ್ಕೆ ಹೋಗಲಿಲ್ಲ.
ಇದರಲ್ಲಿ? ಬಾ ಇನ್ಸ್ಟಾದಲ್ಲಿ.
ಇದೊಂದು ಚೆನ್ನಾಗಿತ್ತು ಮಾತ್ರ, ಇಬ್ಬರಿಗೆ ಬಿಟ್ಬಿಟ್ಟಿದ್ರು ಬೋಟಿಂಗು.
ಒಬ್ಬರು ಫೇಸ್ ಬಂದ್ರೆ ಕಾಣುತ್ತೆ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫೈನಲಿ ನನ್ನ ಬರ್ಡೇ ಕಂಪ್ಲೀಟ್ ಆಯಿತು. ಇದು ಒಂದಿಷ್ಟು ಫೋಟೋಸು. ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ನಿಮಗೆ. Thank you so much Kaushik ಅವರೇ. ನಾನಂತೂ ನನ್ನ ಲೈಫಲ್ಲೇ ಇಲ್ಲಿವರೆಗೂ ನನ್ನ ಬೆಸ್ಟ್ ಬರ್ಡೇ ಸೆಲೆಬ್ರೇಷನ್ ಅಂದರೆ ಅದು ನೀವೇ ಮಾಡಿದ್ದು. Thank you, thank you so much. I love you.